ಎಷ್ಟು ಸೀನ್ಸ್ನಲ್ಲಿ ನನಗೆ ವಿಸಿಲ್ ಹೊಡಿಬೇಕು ವಿಸಿಲ್ ಹೊಡಿಬೇಕು ಅಂತ ಅನಿಸ್ತಾ ಇತ್ತು, ಬಟ್ ನನಗೆ ವಿಸಿಲ್ ಹೊಡಿಯೋಕೆ ಬರಲ್ಲ. ಸೊ ಅದೇ ಅನ್ಕೊಂಡೆ, ನೆಕ್ಸ್ಟ್ ಟೈಮ್ ಏನಾದರೂ ಇಂಥ ಒಂದು ಮಾಸ್ ಸಿನಿಮಾಗೆ ಬರ್ಬೇಕಂತಂದ್ರೆ ವಿಸಿಲ್ ಹೊಡಿಯೋದು ಕಲ್ತ್ಕೊಂಬರ್ಬೇಕಂತ, because ಅಷ್ಟು
ದೊಡ್ಡಣ್ಣ ಕಣ್ ಮಾತಾಡ.
ಅಮೇಝಿಂಗ್ ಆಗಿತ್ತು ನನಗೆ.
ಇನ್ಯಾವನಿಗೆ ಧೈರ್ಯ ಐತೆ ಹಂಗೆ
ತರುಣ್ ಅವ್ರು ಇಂಥದ್ದೊಂದು ಸ್ಕ್ರಿಪ್ಟ್, ಇಂಥದ್ದೊಂದು ಇಂಥದ್ದೊಂದು ವೇ ಆಫ್ ಸ್ಟೈಲ್ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಯಾವತ್ತೂ ಅನ್ಕೊಂಡಿರಲಿಲ್ಲ. I think he's an ama he's done an amazing job. I am very proud of you ಅಂತ ಹೇಳಬೇಕು. ಎಲ್ಲರೂ, ಅಂದರೆ ಲೈಕ್ ದರ್ಶನ್ ಸರ್ ಆಗಿರ್ಬೋದು, ಎಷ್ಟು ಸೀನ್ಸ್ನಲ್ಲಿ ಎಮೋಷ್ನಲ್ ಆಗಿರೋವಂಥ ಸೀನ್ಸ್ನಲ್ಲಿ ನಾನು ಅತ್ತಿದ್ದೀನಿ. ಆ, ಎಲ್ಲ ಹೆಣ್ಮಕ್ಳಿಗೂ ಒಂಥರ ಟಚ್ ಆಗುವಂಥ ಒಂದು ಸಾಂಗ್ ಇರ್ಬೋದು, ಮನಸ್ಸು ಹೇಗೆ ಆ, ಬಂತು ಬಿಟ್ಟು ಹೋಗೋಕೆ ಅಂತ. ಆ, ಹಳೇದು ಒಂದು ಸಾಂಗ್ ನನಗೆ ತುಂಬಾ ಇಷ್ಟ, ಅಂಬರೀಷ್ ಅಂಕಲ್ ಅವ್ರದ್ದು. ಆ ಸಾಂಗ್ ನೆನಪಾಗುತ್ತೆ. ಈ ಒಂದು ಅಂದ್ರೆ ಪ್ರತಿ ಆ- ಆ ಸಾಂಗ್ ಆದ್ಮೇಲೆ ಈ ಈ ಹೆಣ್ಮಕ್ಳಿಗೆ ಅಂತ ಆ ಥರದ್ದೊಂದು ಸಾಂಗ್ ಬಂದಿರಲಿಲ್ಲ. ಹಾರ್ಟ್ಫುಲಿ ದರ್ಶನ್ ಸರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ, ಈ ಈ ಟೀಮಲ್ಲಿ ಕೆಲಸ ಮಾಡಿರೋದು ಮಾಸ್ತಿ ಸರ್ ಆಗಿರ್ಬೋದು ಅಥವಾ ಚಡೇಶ್ವರ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು ಆ್ಯಂಡ್ ಸುಧಾಕರ್ ಸರ್, ಪ್ರತಿಯೊಬ್ಬರಿಗೂ my heart felt thanks. ಇಷ್ಟು ಖುಷಿ, ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ I think Kantara ಆದಮೇಲೆ ಈ ಪಿಕ್ಚರ್ ನನಗೆ ಕೊಟ್ಟಿದೆ, and I am really proud of this whole team ಅಂತ ಹೇಳಕ್ಕೆ ಇಷ್ಟ.